ಹಾಯ್, ನಮಸ್ಕಾರ. ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, at present we are in Mattigodu elephant camp near Tittimatti. At present ಈ ಕ್ಯಾಂಪ್ ಬಗ್ಗೆ ಹೇಳಬೇಕು ಅಂತಂದರೆ ಸ್ವಲ್ಪ ಖಾಲಿ ಖಾಲಿಯಾಗಿ ಕಾಣ್ತಾ ಇದೆ. ರೀಸನ್ ಏನು ಅಂತಂದರೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಇನ್ ದಸರಾ, ಭೀಮಾ ಕೂಡ ದಸರಾದಲ್ಲಿದ್ದಾನೆ, ಮತ್ತು ಏಕಲವ್ಯ ದೊಡ್ಡರ್ವೆ ಮಹೇಂದ್ರ ಸೊ ಬಳ್ಳೆಗೆ ಹೋಗಿದ್ದಾನೆ. ಈ ರೀಸನಿಂದ ಅಟ್ ಪ್ರೆಸೆಂಟ್ ಈಗ ಕ್ಯಾಂಪಲ್ಲಿರ್ತಕ್ಕಂಥ ಆನೆಗಳ ಸಂಖ್ಯೆ ತುಂಬ ಕಡಿಮೆ ಇದೆ. ಸೊ ಆದರೂ ಕೂಡ ನನ್ನ ಮುಂದೆ ಇರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಶ್ರೀಕಂಠ. ಲಾಸ್ಟ್ ಇಯರ್ ಇವನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದ. ಟೂ ತೌಸಂಡ್ ಫೋರ್ಟೀನಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿ ಟೆನ್ ಇಯರ್ಸ್ ಆಯಿತು. ಟೆನ್ ಇಯರ್ಸ್ ಆದರೂ ಕೂಡ ಇನ್ನೂ ದಸರಾಗೆ ಬರಲಿಲ್ಲ, ಏನು ಕಾರಣ ಇರ್ಬೋದಂತ. ಸೊ ಅದೇ ರೀಸನ್ ಕೋಪ ಮಾಡ್ಕೊಂಡ್ಬಿಟ್ಟು ಈ ಸರಿ ದಸರಾಗೆ ಬರ್ತೀನಿ ಅಂತ ಸೆಕೆಂಡ್ ಲೀಸ್ಟಲ್ಲಿ ಇವನು ಬರ್ತಾ ಇದ್ದಾನೆ. ಸೊ ಇವನ ವಯಸ್ಸು ಐವತ್ತ್ಮೂರು ವರ್ಷ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೊ ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ ಕ್ಯಾಪ್ಟನ್ ಅಭಿಮನ್ಯು ಅರ್ಜುನ ನೇತೃತ್ವದಲ್ಲಿ. ಸೊ ಇವನ ಎತ್ತರ ಬಂದು ಒಂಬತ್ತು ಅಡಿ ಎರಡು ಇಂಚ್ ಇದ್ದಾನೆ. ಹಾಗೆ ತೂಕ ಅಂತ ನಾವು ನೋಡೋದಾದರೆ ಒಂದು ಐದು ಸಾವಿರದ ಇನ್ನೂರರಿಂದ ಐದು ಸಾವಿರದ ಮುನ್ನೂರು ಕೆ ಜಿ ಇದ್ದಾನೆ. ಸೊ ಮತ್ತು ಇದರ ಮಾವುತ ಬಂದು ರಾಧಾಕೃಷ್ಣ, ಹಾಗೆ ನಮ್ಮ ಶ್ರೀಕಂಠನ ಕಾವಡಿಗ ಬಂದು ಓಂಕಾರ್. ಆ್ಯಂಡ್ ಆ್ಯಕ್ಚುಲಿ ಇದ್ರ ಬಗ್ಗೆ ನಾವು ದೊಡ್ಡ ಕತೆಗಳನ್ನ ಕೇಳಿರ್ತೀವಿ. ಏನಪ್ಪ ಅಂತಂದರೆ ಕ್ಯಾಪ್ಚರ್ ಮಾಡಬೇಕಾದ್ರೆ ಸೊ ನಮ್ಮ ಅಭಿಮನ್ಯುಗೆ ಆ್ಯಂಡ್ ಅರ್ಜುನನಿಗೆ ಫೈಟ್ ಕೊಟ್ಟಿದ್ದ ಆನೆಗಳು ಟೋಟಲಾಗಿ ಹಿಸ್ಟರಿಯಲ್ಲಿ ಮೂರಿದೆ. So first Rowdy Ranga, second Srikanta and third one ಬಂದು ಯಾರಪ್ಪ ಅಂತಂದರೆ ಕರಡಿ. ಸೊ ನಾವು ಕಾಮನಾಗಿ ಆನೆಗಳನ್ನ ಅಬ್ಸರ್ವ್ ಮಾಡಿದಾಗ ಮುಂಗಾಲು ಹಿಂಗಾಲು ಆಲ್ಮೋಸ್ಟ್ ಈಕ್ವಲ್ ಇರುತ್ತೆ. ಬಟ್ ನಾವು ಶ್ರೀಕಂಠನ ನೋಡಿ ನೋಡಿದಾಗ ನಮ್ಮ ಅರ್ಜುನನ ಥರ, ಸೊ ಅರ್ಜುನನ ಮುಂಗಾಲು ತುಂಬ ಎತ್ತರ ಇರುತ್ತೆ, ಸೊ ಸ್ವಲ್ಪ ಹಿಂಗಾಲು ಹಿಂದೆ ಇರುತ್ತೆ. ಸೇಮ್ ಅದೇ ಥರ ನಮ್ಮ ಶ್ರೀಕಂಠ. ಆ್ಯಂಡ್ ಇವ್ರ ಬಗ್ಗೆ ಹೇಳಬೇಕು ಅಂತ ರೀಸೆಂಟಾಗಿ ಹುಲಿ ಕ್ಯಾಪ್ಚರಿಂಗಲ್ಲಿ ಮತ್ತು ಆನೆಗಳ ಕ್ಯಾಪ್ಚರಿಂಗಲ್ಲೂ ಕೂಡ ಭಾಗವಹಿಸ್ತಾ ಇದ್ದಾನೆ. ಆ್ಯಂಡ್ ಎಸ್ಪೆಷಲಿ ಇವನ ಹಣೆಯ ಭಾಗ ಹೆವಿ. ನಾನು ನೋಡಿರೋ ಪ್ರಕಾರ ನಾನು ಅರ್ಜುನ ನೋಡಲಿಲ್ಲ, ಬಟ್ ಇವನ ನೋಡ್ತಾ ಇದ್ದರೆ ಅರ್ಜುನ ಮುಖ ಇವನಿಂದ ಅಗಲ ಐತೆ ಅಂತ ಅನಿಸ್ತದೆ. ತುಂಬ ದಂತಗಳು ತುಂಬಾ ಚೆನ್ನಾಗಿದೆ. ಕ್ಯಾಪ್ಚರಿಂಗ್ ಆಗಿರ್ಬೋದು, ದಸರಾಗಾಗಿರ್ಬೋದು, ಹೇಳಿ ಮಾಡಿಸಿರುವಂತಹ ಆನೆ. ಆ್ಯಂಡ್ ಇನ್ನೇನು ಹೇಳ್ಬೋದು ಅಂತಂದರೆ ಇವನ ಬಗ್ಗೆ ಸೊ ಹೇಳ್ದ್ನಲ್ಲ, ತುಂಬ ಕ್ಯಾಪ್ಚರಲ್ಲಿ ಇವನೇನು ಕೂಡ ಭಾಗವಹಿಸಲಿಲ್ಲ. ಸೊ ಭಾಗವಹಿಸೋದು ಜಸ್ಟ್ ತುಂಬ ಕಡಿಮೆ ಕ್ಯಾಪ್ಚರಿಂಗಲ್ಲಿ. And so fifty three years. So ಈ ಬಾರಿ ದಸರಾಗೆ ಸೆಕೆಂಡ್ ಬ್ಯಾಚಲ್ಲಿ ಸೊ ಬರ್ತಾ ಇದ್ದಾನೆ. ಸೊ ಇಲ್ಲಿ ಹೇಳಬೇಕು ಅಂತಂದರೆ ಈವ್ನಿಂಗ್ ಆಗಿದ್ದ ತಕ್ಷಣ ಸೊ ಈವ್ನಿಂಗ್ ಆಗಿದ ತಕ್ಷಣ ಏನು ಮಾಡ್ತಾರೆ ಅಂತಂದರೆ ಇವನನ್ನು ಕಾಡಿಗೆ ಕಳಿಸ್ತಕ್ಕಂಥದ್ದು ಸೊ ಕಾಮನ್ ಆಗಿರ್ತಕ್ಕಂಥದ್ದು. ಸೊ ಪ್ರೆಸೆಂಟ್ ಕ್ಯಾಂಪಲ್ಲಿ ಆನೆಗಳು ಸ್ವಲ್ಪ ಕಡಿಮೆ ಇದೆ.
ಸೊ ನೋಡೋಣ.
ನಾನು ಹೇಳಲಾ ಬ್ಯಾಗ್ ಹಾಕೊಂಡಿದ ತಕ್ಷಣ.
ಸೊ ಇವನು ಕೂಡ ಈ ಬಾರಿ ದಸರಾಗೆ ಬರಲಿ.
Srikanta. ಸೊ ಇವನನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಉಂಬಳಿ ಬೆಟ್ಟದಲ್ಲಿ ನಮ್ಮ ಅಭಿಮನ್ಯು ಅರ್ಜುನನ ಟೀಮು ಕ್ಯಾಪ್ಚರ್ ಮಾಡ್ತಾರೆ. ಆ್ಯಂಡ್ ಕ್ಯಾಪ್ಚರ್ ಮಾಡಿ ಲೆವೆನ್ ಇಯರ್ಸ್ ಆದರೂ ಕೂಡ ಇವನು ಫಸ್ಟ್ ಟೈಮ್ ದಸರಾದಲ್ಲಿ ಬರ್ತಾ ಇದ್ದಾನೆ. ರೀಸನ್ ಏನಿರ್ಬೋದು ಅಂತಂದರೆ ಕಾಂಪಿಟೇಷನ್. ಆ್ಯಂಡ್ ಆ್ಯಕ್ಚುಲಿ ಈಗ ಯಾವ ಥರ ಸಿಚುವೇಶನ್ ಇದೆ ಅಂತಂದರೆ ಎಲ್ಲ ಮಾವುತ ಮತ್ತು ಕಾವಾಡಿಗರಿಗೂ ಕೂಡ ಸೊ ನಮ್ಮ ಆನೆ ದಸರಾಗೆ ಹೋಗ್ಲಿ ಅಂತ ತುಂಬ ಆಸೆ ಇದೆ. ಅದಕ್ಕೋಸ್ಕರ ಅವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಮೇಯ್ನಾಗಿ ಹೇಳಬೇಕು ಅಂತಂದರೆ ಲಾಸ್ಟ್ ಟೂ ಇಯರ್ಸಲ್ಲಿ ಕ್ಯಾಪ್ಚರ್ ಮಾಡಿದ್ದ ಆನೆಗಳಂತ ನಾವು ನೋಡೋದಾದರೆ ಎಲ್ಲದೂ ಕೂಡ ಅದ್ಭುತವಾಗಿರ್ತಕ್ಕಂಥ ಆನೆಗಳು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರಡಿ ಆಲಿಯಾಸ್ ಬಬ್ರು ವಾಹನನ ಕ್ಯಾಪ್ಚರ್ ಮಾಡ್ತಾರೆ. ಅದಾದಮೇಲೆ ಸಿಗೆ ಆಲಿಯಾಸ್ ರಾಜನ್ ಕೂಡ ಕ್ಯಾಪ್ಚರ್ ಮಾಡ್ತಾರೆ. ಮತ್ತು ನಮ್ಮ Sara martin aliyas partha, Kajur Karna, Veda, Vikrant ಮತ್ತು ಮಹೇಂದ್ರನ ಸ್ನೇಹಿತನಾಗಿರ್ತಕ್ಕಂಥ ದೇವೇಂದ್ರನಂಥ ಅದ್ಭುತ ಆನೆಗಳನ್ನ ಕ್ಯಾಪ್ಚರ್ ಮಾಡ್ತಾರೆ. ಆನೆಸ್ಟಾಗಿ ಹೇಳ್ತೀನಿ, ಈ ಎಲ್ಲ ಆನೆಗಳು ಅದ್ಭುತವಾಗಿ ಒಂದಕ್ಕೊಂದು ಒಂದಕ್ಕೊಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಆನೆಗಳು. ಅಂದರೆ ಇಷ್ಟು ಒಳ್ಳೆಯ ಆನೆಗಳಲ್ಲಿ ಹದಿನಾಲ್ಕು ಆನೆಗಳು ಅಂತಂದರೆ ಸೊ ಅದು ತುಂಬಾ ಕಷ್ಟ. ಅದಕ್ಕೆ ಹೇಳಿದ್ದು ಏನಪ್ಪ ಅಂತಂದರೆ ತುಂಬ ಕಾಂಪಿಟೇಷನ್ ಇದೆ. ಆ್ಯಂಡ್ ಓವರಾಲಾಗಿ ಹೇಳಬೇಕು ಅಂತಂದರೆ ನಮ್ಮ ಶ್ರೀಕಂಠನ ಮುಖದ ಲಕ್ಷಣ ಆನೆಯ ಭಾಗ ಇದೆಯಲ್ಲ, ಸೊ ಆ್ಯಂಡ್ ಹೆವಿ ಇದೆ. ನಾನು ಇಷ್ಟು ಅದೇ ತುಂಬ ಅಗಲ ಇರ್ತಕ್ಕಂಥ ನಾನು ನೋಡಲಿಲ್ಲ ಮೇ ಬಿ. ಸೊ ನಮ್ಮ ಅರ್ಜುನ ಬಿಡಿ, ಅವನು ಆಲ್ ಟೈಮ್ the great ಅವನು. ಸೊ ಆ್ಯಂಡ್ ಫೈನಲ್ ಆಗಿ ನಮ್ಮ ಶ್ರೀಕಂಠನಿಗೆ ಆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ, ಅವ್ರು ನೂರು ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ ಈ ಸ್ಮಾಲ್ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.